ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್ ಫ್ರೆಂಡ್ಸ್, ನಾನ್ ಲಕ್ಷ್ಮಿ. ವಿದ್ಯೆ ಮತ್ತು ಬುದ್ಧಿ ಅನ್ನೋದು ದೇವರು ನಮ್ಗೆ ಕೊಟ್ಟ ಕೊಡುಗೆ. ಅದನ್ನು ನಾವು ಸರಿಯಾದ ಮಾರ್ಗದಲ್ಲಿ ಬಳಸ್ಕೊಳ್ಬೇಕು. ಆದ್ರೆ ಬುದ್ಧಿ ಸ್ವಲ್ಪವೂ ಇಲ್ಲ ಅಂದ್ರೆ ಏನೇ ಮಾಡಿದ್ರು ವಿದ್ಯೆ ಕಲಿಯೋಕೆ ಆಗೋದಿಲ್ಲ ಅಂತ ಅಜ್ಜಿ ಹೇಳ್ತಾ ಇದ್ದಾಳೆ. ಹೇಗಜ್ಜಿ ಹೇಳ್ತೀಯಾ ಅಂತ ಕೇಳಿದ್ರೆ ಒಂದು ಕಥೆ ಮೂಲಕವೇ ಹೇಳ್ತೀನಿ ಅಂದಿದ್ದಾಳೆ. ಬನ್ನಿ ಹಾಗಾದ್ರೆ ಕಥೆ ಕೇಳೋಣ.
ಮಕ್ಕಳ, ಎಲ್ರೂ ಬಂದ್ರಾ? ಬನ್ನಿ, ನಿಮಗಿವತ್ತು ಬುದ್ಧಿವಂತನಾಗೋಕೆ ಮನುಷ್ಯನಿಗೆ ಏನು ಮುಖ್ಯ ಅನ್ನೋ ಕತೆ ಹೇಳ್ತೀನಿ. ಒಂದೂರು, ಆ ಊರಲ್ಲಿ ಒಬ್ಬ ಶ್ರೀಮಂತ. ಅವನ ಹೆಸರು ತಿಮ್ಮರಾಜ ಅಂತ. ಅವನಿಗೆ ರಂಗ ಅನ್ನೋ ಮಗ ಇದ್ದ. ತಿಮ್ಮರಾಜ ಎಷ್ಟು ಶ್ರೀಮಂತನೋ ರಂಗ ಅಷ್ಟೇ ದಡ್ಡ. ರಂಗನಿಗೆ ಪಾಠ ಕಲಿಸುವುದಕ್ಕೆ ಅಂತ ತಿಮ್ಮರಾಜ ಒಬ್ಬ ಗುರುಗಳನ್ನ ಮನೆಗೆ ಕರೆಸ್ತಿದ್ದ. ಅವರ ಪಾಠದಿಂದೇನೂ ಲಾಭವಾಗ್ತಿರ್ಲಿಲ್ಲ. ರಂಗ ದಡ್ಡನಾಗೇ ಇದ್ದ. ಇದನ್ ನೋಡಿದ ತಿಮ್ಮರಾಜಂಗೆ ಗುರುಗಳ ಮೇಲೆ ಕೋಪ ಬಂತು ಮಕ್ಕಳ. ಆಗ ಗುರುಗಳ ಹತ್ರ ಹೋಗಿ ಗಲಾಟೆ ಮಾಡ್ದ. ಇಷ್ಟು ದಿನದಿಂದ ಪಾಠ ಮಾಡ್ತಿದ್ದೀರಿ, ಆದ್ರೆ ನನ್ನ ಮಗ ಇನ್ನೂ ದಡ್ಡನಾಗೆ ಉಳಿದಿದ್ದಾನೆ, ನೀವು ಸರಿಯಾಗಿ ಪಾಠ ಮಾಡ್ತಿಲ್ಲ ಅಂತ ಗುರುಗಳ ಮೇಲೆ ರೇಗ್ಬಿಟ್ಟ. ಆಗ ಗುರುಗಳು, ನೋಡಪ್ಪ ತಿಮ್ಮರಾಜ, ನಾನೇನೋ ನನ್ನಿಂದಾದಷ್ಟು ಪ್ರೀತಿಯಿಂದ ಶ್ರದ್ಧೆಯಿಂದಲೇ ಪಾಠ ಮಾಡ್ತಿದ್ದೀನಿ, ಆದ್ರೆ ಅದನ್ನ ಕಲಿಯೋವಷ್ಟು ಬುದ್ಧಿ ರಂಗನಲ್ಲಿಲ್ಲ, ನಾನೇನ್ ಮಾಡ್ಲಿ ನೀನೇ ಹೇಳು ಅಂತ ಹೇಳಿದ್ರು. ತಿಮ್ಮರಾಜನ್ಗೆ ಕೋಪ ಇನ್ನೂ ಹೆಚ್ಚಾಯ್ತು. ಹೌದು, ನನ್ನ ಮಗ ದಡ್ಡ ನಿಜ, ಆದ್ರೆ ನೀವಿರೋದೇನಕ್ಕೆ? ಅವನಿಗೆ ಅಕ್ಷರ ಬರಹ ಹೇಳ್ಕೊಟ್ಟು ಬುದ್ಧಿವಂತನನ್ನಾಗಿ ಮಾಡಿಸ್ಬೇಕು ತಾನೇ ಅಂತ ಎಗರಾಡ್ದ. ಆಗ ಗುರುಗಳು ಏನ್ ಹೇಳಿದ್ರು ಕೇಳಿ ಮಕ್ಕಳ, ಬರೀ ಓದು ಬರಹ ಬಂದ್ರೆ ಮಾತ್ರ ಬುದ್ಧಿವಂತರಾಗೋದಿಲ್ಲ, ಬುದ್ಧಿವಂತಿಕೆನೇ ಬೇರೆ, ಅಕ್ಷರ ಜ್ಞಾನನೇ ಬೇರೆ. ನೀವು ಹೇಳೋ ಪ್ರಕಾರ ಹಳ್ಳಿಗಳಲ್ಲಿರೋ ಎಷ್ಟೋ ಜನರಿಗೆ ಅಕ್ಷರ ಬರೋದಿಲ್ಲ, ಹಾಗಂತ ಅವರೆಲ್ಲರೂ ದಡ್ಡರಾಗ್ತಾರಾ ಅಂತಂದ್ರು. ತಿಮ್ಮರಾಜನ ಕೋಪ ಮತ್ತೂ ಜಾಸ್ತಿ ಆಯ್ತು. ನೋಡಿ ಗುರುಗಳೇ, ಇನ್ನೆರಡು ತಿಂಗಳಲ್ಲಿ ನನ್ನ ಮಗ ಸ್ಕೂಲ್ಗೆ ಫಸ್ಟ್ ರ್ಯಾಂಕ್ ಬರಬೇಕು, ಹಾಗೆ ಮಾಡೋಕಾದ್ರೆ ಪಾಠ ಹೇಳ್ಕೊಡಿ, ಇಲ್ದಿದ್ರೆ ಬೇಡ ಅಂತಂದ. ಗುರುಗಳು, ಆತುರದಿಂದ ವಿದ್ಯೆ ಕಲಿಯೋದಕ್ಕಾಗಲ್ಲ, ನಿನಗೆ ನನ್ನ ಬೋಧನೆ ಸರಿಯಿಲ್ಲ ಅನ್ಸಿದ್ರೆ ಬೇರೆ ಗುರುಗಳನ್ನ ನೋಡ್ಕೋ ಅಂತ ಹೇಳಿ ಯಾವ ಬೇಸರವೂ ಇಲ್ಲದೆ ತಿಮ್ಮರಾಜನ ಮನೆಯಿಂದ ಹೊರಟೇ ಬಿಟ್ರು.
ಈಗ ತಿಮ್ಮರಾಜ ತಾನೇ ರಂಗಂಗೆ ಬುದ್ಧಿ ಹೇಳ್ಕೊಡ್ಬೇಕು ಅಂತ ತೀರ್ಮಾನಿಸ್ದ. ರಂಗನನ್ನ ಕರೆದು ನಿನ್ನ ಸ್ಕೂಲ್ ನೋಟ್ಬುಕ್ ಎಲ್ಲ ತಗೊಂಬ, ಪಾಠ ಹೇಳ್ಕೊಡ್ತೀನಿ ಅಂತ ಹೇಳ್ದ. ಆದ್ರೆ ರಂಗ ಏನ್ ನಿಮ್ ಹಾಗೆ ಚುರುಕು ಬುದ್ಧಿ ಅವನ ಹೇಳಿ, ಅಪ್ಪ ನಾನ್ ನೋಟ್ಸ್ ಇಟ್ಟೇ ಇಲ್ಲ ಅಂತಂದ. ತಿಮ್ಮರಾಜ ಬಂದ ಕೋಪನ ನುಂಗ್ಕೊಂಡ. ಸರಿ ಸರಿ, ನಾಳೆಯಿಂದ ಸರಿಯಾಗಿ ನೋಟ್ಸ್ ಬರಿಬೇಕು ಅಂತ ಗಟ್ಟಿಯಾಗಿ ಹೇಳ್ದ. ರಂಗ ಹ್ಞೂ ಅಂತ ತಲೆಯಾಡಿಸ್ದ. ರಂಗಂಗೆ ಸ್ವಲ್ಪ ತಿಳುವಳಿಕೆ ಹೇಳ್ಕೊಡ್ಬೇಕು, ಅವನನ್ನ ಓದೋ ಹಾಗೆ ಮಾಡ್ಬೇಕು ಅಂತ ತಿಮ್ಮರಾಜ ತೀರ್ಮಾನಿಸಿದ್ನಲ್ಲ ಮಕ್ಕಳ. ಹಾಗಾಗಿ ರಂಗನಿಗೆ ಯಾವಾಗ್ಲೂ ನೀನು ಓದ್ಕೊಂಡಿರು ಅಂತ ಹೇಳ್ತಿದ್ದ. ಅಷ್ಟೇ ಅಲ್ಲ, ಅವತ್ತೊಂದಿನ ಏನಾಯ್ತು ಗೊತ್ತಾ ಮಕ್ಕಳ? ತಿಮ್ಮರಾಜ ಯಾವುದೋ ಮದ್ವೆಗೆ ಹೋಗ್ಬೇಕಿತ್ತು. ಹೋಗೋವಾಗ ರಂಗನ್ಗೆ ಹೇಳ್ದ, ನೀನ್ ಓದ್ಕೋತಾ ಇರು, ಓದೋವಾಗ ಯಾರೇ ಬಂದು ಮಾತನಾಡಿಸಿದ್ರು ಮಾತಾಡ್ಬೇಡ, ಕೂತ ಜಾಗದಿಂದ ಅಲ್ಗಾಡ್ಬೇಡ ಅಂತ. ಅಪ್ಪನ ಮಾತನ್ನ ರಂಗ ಚೆನ್ನಾಗಿ ನೆನಪಿಟ್ಕೊಂಡ. ತಿಮ್ಮರಾಜ ಆ ಕಡೆ ಮದುವೆಗೆ ಹೋಗಿ ಇನ್ನು ಅರ್ಧ ಗಂಟೆನೂ ಆಗಿರ್ಲಿಲ್ಲ. ರಂಗನ ಮನೆಗೆ ಕಳ್ಳರು ನುಗ್ಬಿಟ್ರು. ಹೇ ಹುಡ್ಗ, ಯಾರಿದ್ದಾರೋ ಮನೇಲಿ ಅಂತ ಕೇಳಿದ್ರು. ಅಪ್ಪ ಹೇಳಿದ್ರಲ್ಲ ಓದೋವಾಗ ಮಾತಾಡ್ಬಾರ್ದು ಅಂತ. ರಂಗ ಕಳ್ಳರ ಮುಖ ನೋಡಿ ತನ್ನ ಪಾಡಿಗೆ ತಾನು ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ. ಕಳ್ಳರಿಗಂತೂ ಸಂಭ್ರಮ. ಮನೆಯಲ್ಲಿದ್ದ ಒಡವೆಗಳನ್ನೆಲ್ಲ ಬಾಚಿ ದೋಚಿ ಓಡ್ ಹೋಗ್ಬಿಟ್ರು. ರಂಗ ಮಾತ್ರ ಪುಸ್ತಕ ಹಿಡ್ಕೊಂಡೇ ನೋಡ್ತಿದ್ದ. ಮದುವೆ ಮುಗಿಸ್ಕೊಂಡು ಬಂದ ತಿಮ್ಮರಾಜ ನೋಡ್ತಾನೆ, ಮನೆಯೆಲ್ಲ ದರೋಡೆಯಾಗಿದೆ. ರಂಗನನ್ನ ಯಾರೋ ಹೀಗ್ ಮಾಡಿದ್ದು ಅಂತ ಕೇಳಿದ್ರೆ, ಕಳ್ಳರು ಬಂದಿದ್ರಪ್ಪ, ಅವರು ನನ್ನನ್ನ ಮಾತಾಡ್ಸಿದ್ರು, ನಾನ್ ಮಾತ್ರ ಮಾತಾಡ್ಲೂ ಇಲ್ಲ, ಒಲುಗಾಡ್ಲೂ ಇಲ್ಲ, ನೀನ್ ಹೇಳಿದ ಹಾಗೆ ಸುಮ್ಮನಿದ್ದೆ ಅಂತಂದ. ತಿಮ್ಮರಾಜಂಗೆ ಈಗ ಏನ್ ಹೇಳ್ಬೇಕೋ ಗೊತ್ತೇ ಆಗ್ಲಿಲ್ಲ. ರಂಗಂಗೆ ಬೈಯೋಕ್ಕೂ ಮನಸ್ಸು ಬರ್ಲಿಲ್ಲ. ಕೊನೆಗೆ, ಅಲ್ವೋ ರಂಗ, ಹೀಗೆ ಕಳ್ಳರು ಬಂದ್ರು ಸುಮ್ಮನಿದ್ರೆ ಹೇಗೋ, ಸ್ವಲ್ಪ ಜೋರಾಗಿ ಅರ್ಚ್ಕೊಂಡಿದ್ದಿದ್ರೆ ಪಕ್ಕದ ಮನೆಯವರು ಬರ್ತಿದ್ರಲ್ಲ, ಕೊನೆ ಪಕ್ಷ ನಮ್ಮನೆ ನಾಯಿಯನ್ನಾದ್ರೂ ಚೂ ಬಿಡ್ಬೇಕಿತ್ತು ತಾನೇ ಅಂತಂದ್ರು. ಆಗ ರಂಗ, ಅಯ್ಯಯ್ಯೋ ಹೌದಪ್ಪ, ನಂಗೆ ಗೊತ್ತಾಗ್ಲೇ ಇಲ್ಲ, ಇನ್ಮೇಲೆ ಹಾಗೆ ಮಾಡ್ತೀನಿ ಅಂತಂದ. ಇದಾಗಿ 2 ದಿನ ಆಯ್ತು. ಆವತ್ತು ರಂಗ ನಾಯಿಯನ್ನ ಅಂಗಳದಲ್ಲಿ ಆಟ ಆಡಿಸ್ತಾ ಇದ್ದ. ತಿಮ್ಮರಾಜನನ್ನ ಭೇಟಿ ಮಾಡೋಕೆ ದೂರ ದೂರಿಂದ ನೆಂಟರು ಬಂದ್ರು. ರಂಗ ಅವರನ್ನ ಯಾವತ್ತೂ ನೋಡಿರ್ಲೇ ಇಲ್ಲ. ಅವ್ರು ಬಂದು ಮನೇಲಿ ಯಾರಿಲ್ವೇನಪ್ಪ ಅಂತ ಕೇಳಿದ್ರು. ಕೇಳಿದ್ದೆ ತಡ ರಂಗಂಗೆ ಕಳ್ಳರು ಕೇಳಿದ್ದು ಇದೇ ಪ್ರಶ್ನೆ ಅಂತ ಅನ್ನಿಸ್ತು. ಅಪ್ಪನ ಮಾತು ನೆನಪಾಯ್ತು. ಕೂಡಲೇ ಕೈಲಿದ್ದ ನಾಯಿ ಚೈನ್ ಬಿಟ್ಟು ಛೂ ಬಿಟ್ಟ. ನಾಯಿ ನೆಂಟ್ರ ಮೇಲೆ ಎಗರು ಬಿತ್ತು. ಆಗ ರಂಗ ಜೋರಾಗಿ ಕಳ್ಳ ಕಳ್ಳ ಅಂತ ಕುಕ್ಕೊಂಡ. ಒಳಗಿದ್ದ ತಿಮ್ಮರಾಜ ಬಂದು ನೋಡಿದ್ರೆ ನಾಯಿ ನೆಂಟ್ರ ಪಂಚೆ ಉದ್ರೋ ಹಾಗೆ ಕಚ್ಚುತ್ತಾ ಇತ್ತು ಮಕ್ಕಳ. ಹಾಗೂ ಹೀಗೂ ಮಾಡಿ ಆ ನಾಯಿಯಿಂದ ಕಾಪಾಡಿದ್ದೆ ತಡ ಮನೆ ತನಕ ಬಂದಿದ್ದ ನೆಂಟ ಇನ್ಯಾವತ್ತೂ ಈ ಮನೆ ಕಡೆ ಬರೋದೇ ಇಲ್ಲ ನಾನು ಅಂತ ಹೇಳಿ ಹೊರಟೇ ಬಿಟ್ಟ.
ತಿಮ್ಮರಾಜಂಗೆ ಕೋಪ ಬಂತು. ಯಾಕೋ ಹೀಗ್ ಮಾಡ್ದೆ ಅಂದ್ರೆ, ನೀವೇ ಹೇಳಿದ್ರಿ ತಾನೆ ಕಳ್ಳರು ಬಂದ್ ಮಾತಾಡ್ಸಿದ್ರೆ ನಾಯಿ ಛೂ ಬಿಡು ಅಂತ, ಇವ್ರು ಕಳ್ಳರ ಹಾಗೇನೆ ಪ್ರಶ್ನೆ ಮಾಡಿದ್ರು, ಅದಕ್ಕೆ ಹೀಗ್ ಮಾಡ್ದೆ ಅಂತಂದ. ಈಗ ತಿಮ್ಮರಾಜನ್ಗೆ ಗುರುಗಳು ಹೇಳಿದ ಮಾತು ನೆನಪಾಯ್ತು. ಒಬ್ರಿಗೆ ಬುದ್ಧಿ ಕಲ್ಸೋದು ಅಂದ್ರೆ ಸುಲಭದ ಮಾತಲ್ಲ, ಬರೀ ಓದು ಬರಹ ಕಲಿತ ಮಾತ್ರಕ್ಕೆ ವಿದ್ಯೆ ಒಲಿಯೋದಿಲ್ಲ ಅಂತ. ಇದಾದ್ಮೇಲೆ ತಿಮ್ಮ ಏನ್ ಮಾಡ್ದ ಗೊತ್ತಾ ಮಕ್ಕಳ? ಯಾವ ಗುರುಗಳನ್ನ ನಿಮಗೆ ಪಾಠ ಹೇಳ್ಕೊಡ್ಲಿಕ್ಕೆ ಬರೋಲ್ಲ ಹೋಗಿ ಅಂತ ರೇಗಿದ್ನೋ ಆ ಗುರುಗಳ ಹತ್ರ ಮತ್ತೆ ಬಂದ. ಗುರುಗಳೇ, ನೀವ್ ಹೇಳಿದ್ ನಿಜ, ಎಷ್ಟೇ ಹೇಳ್ಕೊಟ್ರು ನಮ್ಮೊಳಗಿಂದ ಬರೋ ಸ್ವಂತ ಬುದ್ಧಿಯೇ ನಮ್ಮನ್ನ ರೂಪಿಸೋದು. ಬೇರೆಯವರು ಹೇಳಿಕೊಟ್ಟಿದ್ದನ್ನ ಮಾಡೋದ್ರಿಂದ ಏನೂ ಲಾಭ ಇಲ್ಲ. ನಿಮಗೆಷ್ಟು ದಿನ ಬೇಕೋ ಅಷ್ಟು ದಿನ ಟೈಮ್ ತಗೊಳ್ಳಿ. ನನ್ನ ಮಗ ಬುದ್ಧಿವಂತನಾಗ್ಬೇಕು. ಕೊನೆ ಪಕ್ಷ ಯಾವ್ದನ್ನ ಮಾಡಿದ್ರೆ ಒಳ್ಳೇದು, ಯಾವ್ದನ್ನ ಮಾಡಿದ್ರೆ ಕೆಟ್ಟದ್ದು ಅಂತ ಗೊತ್ತಾಗ್ಬೇಕು ಅಂತ ಕೇಳ್ಕೊಂಡ. ಆಗ ಗುರುಗಳು, ಆಗ್ಲಿ, ಖಂಡಿತ ಹೇಳ್ಕೊಡ್ತೀನಿ, ಆದ್ರೆ ನಿನ್ನ ಮಗನೇನು ಸಾಮಾನ್ಯದವನಲ್ಲ, ಏನೂ ಗೊತ್ತಿಲ್ದೇನೂ ಆತ ಖುಷಿಯಾಗಿದ್ದಾನೆ, ಅವನಿಗೆ ಸ್ವಂತ ಬುದ್ಧಿನೂ ಇದೆ, ಆದ್ರೆ ಅದು ಹೊರಬರೋಕೆ ಸ್ವಲ್ಪ ಸಮಯ ಬೇಕು ಅಷ್ಟೇ ಅಂತ ಹೇಳಿದ್ರು. ಇದಾದ್ಮೇಲೆ ಮತ್ತೆ ರಂಗ ಗುರುಗಳ ಹತ್ರ ಪಾಠ ಕಲಿಯೋಕೆ ಆರಂಭಿಸ್ದ. ಸತತ ಅಭ್ಯಾಸದ ಬಳಿಕ ಸ್ಕೂಲಲ್ಲಿ ಇವನು ಬುದ್ಧಿವಂತ ಬಾಲಕ ಅನ್ನಿಸ್ಕೊಂಡ. ನೋಡಿದ್ರಲ್ಲ ಮಕ್ಕಳ, ಯಾರೋ ಹೇಳಿಕೊಡುವುದರಿಂದ ನಮ್ಮ ಬುದ್ಧಿ ಹೆಚ್ಚಾಗೋದಿಲ್ಲ. ಯಾರೇನೇ ಹೇಳ್ಕೊಟ್ರು ಅದನ್ನು ನಮ್ಮ ಸ್ವಂತ ತಿಳುವಳಿಕೆಯಿಂದ ತಿಳ್ಕೊಳ್ಬೇಕು. ವಿದ್ಯೆ ಕಲಿಯೋಕೆ ಎಷ್ಟೇ ಸಮಯ ಆಗ್ಲಿ, ಸತತ ಅಭ್ಯಾಸ ಯಾವತ್ತಿಗೂ ಬಿಡಬಾರ್ದು.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನಾ.